ಸ್ನೇಹಿತರೆ, ಮತ್ತೊಮ್ಮೆ ಧರ್ಮಸ್ಥಳದಿಂದ ನಿಮಗೆಲ್ಲ ಆದರದ ಸ್ವಾಗತ. ಈಗ ಹೊತ್ತು ನಾವು ನೇತ್ರಾವತಿ ಘಾಟಲ್ಲಿ ಬಂದಿದ್ದೀವಿ, ಅಂದರೆ ನೇತ್ರಾವತಿ ಹೊಳೆಗೆ ಬಂದಿದ್ದೀವಿ. ಇದು ಧರ್ಮಸ್ಥಳದಲ್ಲಿ ಇರುವಂತಹ ನದಿ, ಪುಣ್ಯ ನದಿ. ಇದು ಚಿಕ್ಕಮಗಳೂರಿನಲ್ಲಿ ಜನಿಸಿ ಇಲ್ಲಿ ಬಂದು ಹರಿತಾಳೆ. ಪುಣ್ಯ ನದಿಯಾಗಿದ್ದರಿಂದ ಇಲ್ಲಿ ಹೆಚ್ಚಾಗಿ ಎಲ್ಲ ಭಕ್ತಾದಿಗಳು ಮೊದಲು ಸ್ನಾನ ಮಾಡಿಕೊಂಡು ಆಮೇಲೆ ನಿಮಗೆ ಮುಂದೆ ಧರ್ಮಸ್ಥಳ ಮಂಜುನಾಥನ ಕೃಪೆ ಪಡ್ಕೊಳ್ಳಲು ಅಲ್ಲಿ ದರ್ಶನ ಪಡೀತಾರೆ. ಇಲ್ಲೂ ಸು ತುಂಬ ಲಾಡ್ಜ್ಗಳಿವೆ. ಆಮೇಲೆ ಅಲ್ಲಲ್ಲಿ ನಿಮಗೆ ಈ ಫಲಕಗಳನ್ನು ಕಾಣ್ಬೋದು, ಎಲ್ಲ ಕಡೆ ಬರೆದಿದ್ದಾರೆ ಯಾವ ಥರ ವಾಹನಗಳಿಗೆ ಎಂಟ್ರಿ ಇದೆ, ಯಾವ ಥರ ವಾಹನಗಳಿಗೆ ಎಂಟ್ರಿ ಇಲ್ಲ. ಘನ ವಾಹನಗಳಂದರೆ no entry for heavy vehicles, ಅಂದರೆ ಟ್ರಕ್ಕು, ಬಸ್ಸು ಅವಕ್ಕೆಲ್ಲ ಇಲ್ಲಿ ಇಲ್ಲ. ಎಲ್ಲ ಕಡೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ತುಂಬಾ ಚೆನ್ನಾಗಿದೆ, ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಅಲ್ಲಿ ಇದು ಬೋರ್ಡ್ಗಳನ್ನು ಕೂಡ ಹಾಕಿದ್ದಾರೆ, ಕಳ್ಳರಿದ್ದಾರೆ ಎಚ್ಚರಿಕೆ, ಕಳ್ಳರಿದ್ದಾರೆ ಎಚ್ಚರಿಕೆ ಅಂತ ಪದೇ ಪದೇ ಹಾಕಿದ್ದಾರೆ. ಅಂದರೆ ಇಲ್ಲಿ ಕಳ್ಳತನನೂ ಜಾಸ್ತಿ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಇಲ್ಲಿ ನೋಡಿ, ಎಲ್ಲ ಭಕ್ತಾದಿಗಳು ಸ್ನಾನ ಮಾಡ್ಕೊಂಡು ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಪರವಾಗಿಲ್ಲ, ಮಕ್ಕಳು ಸಹಿತ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊತಾ ಇದ್ದೀನಿ. ಗಂಡಾಗಲಿ ಹೆಣ್ಣಾಗಲಿ ಇಲ್ಲಿ ಅನೌನ್ಸ್ಮೆಂಟ್ ನಿಮಗೆ ಆವಾಗ ಅವಾಗ ಕೇಳ್ತಾನೆ ಇರುತ್ತೆ. ಯಾಕಂದರೆ ಇಲ್ಲಿ ಕೆಲವೊಬ್ಬರು ಭಕ್ತಾದಿಗಳು ತುಂಬಾ ಗಲೀಜು ಮಾಡ್ತಾರೆ.
ಬಟ್ಟೆಗಳನ್ನು ಯಾರೂ ಕೂಡ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ನೀರಿಗೆ ಎಸೆಯುವುದು ಕಂಡು ಬಂದಲ್ಲಿ ದಂಡ ವಿಧಿಸಲಾಗುವುದು. ಭಕ್ತಾದಿಗಳು ಉಪಯೋಗಿಸಿದಂತಹ ಯಾವುದೇ ಹಳೆಯ ಬಟ್ಟೆಗಳನ್ನು ಯಾರೂ ಕೂಡ ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ನೀರಿಗೆ ಎಸೆಯುವುದು ಕಂಡು ಬಂದಲ್ಲಿ ದಂಡ ವಿಧಿಸಲಾಗುವುದು. ಕೆಲವು ಭಕ್ತಾದಿಗಳು ತಾವೇ ಉಪಯೋಗಿಸಿದಂತಹ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಿಗೆ ಎಸೆಯುವುದು ಕಂಡು ಬರುತ್ತಿದೆ. ಯಾರೂ ಕೂಡ ತಾವು ಉಪಯೋಗಿಸಿದ ಹಳೆಯ ಬಟ್ಟೆಗಳನ್ನು ಪವಿತ್ರವಾದ ನದಿ ನೀರಿಗೆ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಿ ಸಹಕರಿಸಬೇಕು. ಭಕ್ತಾದಿಗಳು ತಂದಿರುವಂತಹ ಪ್ಲಾಸ್ಟಿಕ್ ಕವರ್, ಸೋಪ್ ಕವರ್ ಮತ್ತು ಇನ್ನಿತರ ಕಸ ಕಡ್ಡಿಗಳನ್ನು ನದಿ ಪರಿಸರದಲ್ಲಿ ಅಲ್ಲಲ್ಲಿ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಿ ಸಹಕರಿಸಬೇಕು. ಭಕ್ತಾದಿಗಳು ತಂದಿರುವಂತಹ ಪ್ಲಾಸ್ಟಿಕ್ ಕವರ್, ಸೀಲ್ ಕವರ್ ಮತ್ತು ಇನ್ನಿತರ ಕಸ ಕಡ್ಡಿಗಳನ್ನು ನದಿ ಪರಿಸರದಲ್ಲಿ ಅಲ್ಲಲ್ಲಿ ಎಸೆಯಬಾರದು. ನದಿ ದಂಡೆಯ ಮೇಲೆ ಇರುವ ಕಸದ ಬುಟ್ಟಿಗೆ ಹಾಕಿ ಸಹಕರಿಸಬೇಕು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಪಾರ್ಕಿಂಗ್ ಗ್ರೌಂಡ್ನಲ್ಲಿ ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ. ಮಹಿಳೆಯರು ಇದನ್ನು ಉಪಯೋಗಿಸಿಕೊಳ್ಳಬೇಕು. ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಪಾರ್ಕಿಂಗ್ ಗ್ರೌಂಡ್ನಲ್ಲಿ ಡ್ರೆಸ್ಸಿಂಗ್ ರೂಮ್ನ ವ್ಯವಸ್ಥೆ ಇದೆ.
ಮಹಿಳೆಯರು ಇದನ್ನು ಉಪಯೋಗಿಸಿಕೊಳ್ಳಬೇಕು.
ನೋಡಿದ್ರ ಸ್ನೇಹಿತರೆ, ತುಂಬ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ ಇಲ್ಲಿ. ಯಾಕಂದರೆ ಇಲ್ಲಿ ತುಂಬಾ ಗಲೀಜು ಮಾಡ್ತಾರೆ ಜನ. ಅಲ್ಲಿ ತಮ್ಮ ಹಳೆ ಬಟ್ಟೆಗಳನ್ನು ಎಸಿತಾರೆ. ಅದಕ್ಕೆ ಇಲ್ಲಿ ಅವರು ಬೇಡ್ಕೊತಾ ಇದ್ದಾರೆ, ಹಳೆ ಬಟ್ಟೆಗಳನ್ನು ಎಸಿಬೇಡಿ, ಹಳೆ ಬಟ್ಟೆಗಳನ್ನ ಎಸಿಬೇಡಿ, ಆಮೇಲೆ ಗಲೀಜು ಮಾಡಬೇಡಿ, ಶಾಂಪೂನ ಯೂಸ್ ಮಾಡಬೇಡಿ, ಸೋಪನ್ನು ಯೂಸ್ ಮಾಡಬೇಡಿ ಅಂತ. ಆದರೂ ಜನಗಳು ಬಿಡೋದಿಲ್ಲ. ಅಂದರೂ ಇಲ್ಲೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಇಲ್ಲಿ ಹಳೆ ನೋಡಿ, ಇಲ್ಲೆಲ್ಲ ಡಸ್ಟ್ಬಿನ್ಗಳನ್ನು ಅಲ್ಲಲ್ಲಿ ಇಟ್ಟಿದ್ದಾರೆ. ಇಲ್ಲೆಲ್ಲ ಜನಗಳು, ಇದು ಘಾಟ್ ಇದು, ಅಲ್ಲಿ ಬರೆದಿದ್ದಾರೆ ಹಳೆಯ ಬಟ್ಟೆಗಳನ್ನು ನದಿಗೆ ಎಸೆಬಾರ್ದು, ಎಸೆದರೆ ದಂಡ ವಿಧಿಸಲಾಗುವುದು ಅಂತ ಬರೆದಿದ್ದಾರೆ. ಆದರೂ ಜನ ಬಿಡೋದಿಲ್ಲ. ಅರ್ಥ ಮಾಡ್ಕೋಬೇಕು ಯಾಕೆ ಹಿಂಗೆ ಹೇಳ್ತಾರೆ ಅಂದ್ಬಿಟ್ಟು. ಬನ್ನಿ, ನಿಮಗೆ ಆ ಕಡೆ ಎಲ್ಲ ತೋರಿಸ್ತೀನಿ.
ಯಾರು ಕೂಡ ವಸ್ತುವನ್ನು ತಮ್ಮ ಆ ಬಿಗಿನ ಜಾಗದಿಂದ ಮುಂದಕ್ಕೆ ಹೋಗಿ ಯಾರೂ ಕೂಡ ಸ್ನಾನಕ್ಕೆ ಇಳಿಯಬಾರದು.
ಅಲ್ಲಿ ನೋಡಿ, ಅಲ್ಲಿ ಹಾಕಿದ್ದಾರೆ ಅಲ್ಲಿ ಬಟ್ಟೆ ಎಸೆಯೋಕ್ಕೆ.
ಯಾರೂ ಕೂಡ ಸ್ನಾನಕ್ಕೆ ಇಳಿಯಬಾರದು. ಬಿಗಿನ ಜಾಗದಿಂದ ಮುಂದಕ್ಕೆ ಹೋಗುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ.
ನೋಡಿ, ಇಲ್ಲಿ ಬಟ್ಟೆ ಹಾಕೋಕ್ಕೆ ಅಂತಲೇ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ಯಾರು ಕೂಡ ಬಟ್ಟೆ ಹಾಕಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಬಟ್ಟೆಗಳನ್ನು ಹಾಕಿ ಇಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಕೂಡ ನಿಮಗೆ ಬ್ಯಾರಿಕೇಡ್ ಹಾಕಿದ್ದಾರೆ, ಅದರ ದಾಟಿ ನೀವು ಮುಂದೆ ಹೋಗಬಾರ್ದು ಅಂತ. ಆದರೂ ಜನಗಳು ಏನು ಮಾಡ್ತಾರೆ ಅಂದರೆ, ಕೆಲವೊಬ್ಬರು ಸಾಹಸ ಮಾಡಕ್ಕೆ ಹೋಗ್ಬಿಟ್ಟು ಪ್ರಾಣವನ್ನು ಕಳೆದುಕೊಂಡಂಥ ಹಲವಾರು ಘಟನೆಗಳಿದೆ ಇಲ್ಲಿ. ಇದು ಧರ್ಮಸ್ಥಳದ ನೇತ್ರಾವತಿ ನದಿ ನೀರಿನ ಒಂದು ಅಲ್ಲಿ ಬಾಂಡ್ ಬರೆದಿದ್ದಾರೆ. ಇವತ್ತು ಶನಿವಾರ ಆಗಿದ್ದರಿಂದ ಕೊಂಚ ಮಟ್ಟಿಗೆ ಇಲ್ಲಿ ರಶ್ ಇದೆ. ಇಲ್ಲಿ ನಿಮಗೆ ಮಾಹಿತಿ ಕೇಂದ್ರ ಕೂಡ ಇದೆ. ಲಗೇಜ್ ಇಡೋಕ್ಕಾಗಲಿ, ಲಗೇಜ್ ರೂಮ್, ಎನ್ಕ್ವೈರಿ ರೂಮ್ ಎಲ್ಲ ಇದೆ ಇಲ್ಲಿ. ಎಷ್ಟು ಕೀಪ್ ಕ್ಲೀನ್, ಕೀಪ್ ಕ್ಲೀನ್, ಸ್ವಚ್ಛವಾಗಿದೆ ಅಂದರೂ ಕೂಡ ಯಾರು ಕೂಡ ಕೇಳೋದಿಲ್ಲ.
ಎಲ್ಲ ಗಲೀಜು ಮಾಡಬಾರ್ದು ಅಷ್ಟೇ. ನೇತ್ರಾವತಿ ನದಿ ಆವಾಗ ನಿಮಗೆ ಹೇಳಿದ ಪ್ರಕಾರ ಚಿಕ್ಕಮಗಳೂರಿಂದ ಹುಟ್ಟಿ ಈ ಕಡೆ ಬರೋದು, ಮುಂದೆ ಇದು ಮಂಗಳೂರು ಹತ್ರ ಇದು ಸಿಂಧು ಸಮುದ್ರ ಸೇರುತ್ತೆ. ಸಿಂಧು ಸಮುದ್ರ ಅಂದರೆ ನಿಮಗೆ ಅರ್ಥ ಆಗಲಿಕ್ಕಿಲ್ಲ, ಅರಬ್ಬಿ ಸಮುದ್ರ ಅಂದರೆ ಅರ್ಥ ಆಗುತ್ತೆ. ಸ್ನೇಹಿತರೆ, ನಿಮ್ಗೆ ನೆನಪಿರಲಿ, ಹಿಂದೆ ಅರಬ್ಬಿ ಸಮುದ್ರವನ್ನು ಸಿಂಧು ಸಮುದ್ರ ಅಂತ ಕರಿತಾ ಇದ್ರು. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಸಿಂಧು ನದಿ ಹಿಮಾಲಯದಲ್ಲಿ ಹುಟ್ಟಿ ಈಗಿರುವ ಏನು ಪಾಕಿಸ್ತಾನ ಏನಿದೆಯಲ್ಲ ಅಲ್ಲಿ ಕರಾಚಿ ಹತ್ರ ಅದು ಸಮುದ್ರವನ್ನು ಸೇರ್ತಿತ್ತು. ಆ ಸಮುದ್ರ ಸೇರೋದ್ರಿಂದಲೇ ಅದಕ್ಕೆ ಸಿಂಧು ಸಮುದ್ರ ಅಂತಲೇ ಕರಿತಾ ಇದ್ರು. ದುರದೃಷ್ಟ ಅರಬರು ಅದನ್ನು ಆಕ್ರಮಣ ಮಾಡಿದ ಮೇಲೆ ಅದನ್ನು ಈಗ ಅರಬ್ಬಿ ಸಮುದ್ರ ಅಂತ ನಾವುಗಳು ಕೂಡ ಕರಿತಾ ಇದ್ದೀವಿ. ಅದು ದುರದೃಷ್ಟ, ನೆನಪಿರಲಿ, ಅದು ಅರಬ್ಬಿ ಸಮುದ್ರ ಅಲ್ಲ, ಸಿಂಧು ಸಮುದ್ರ.
ನಿರ್ಮಿಸಲಾಗಿದೆ. ಎಲ್ಲರೂ ಶೌಚಾಲಯವನ್ನೇ ಉಪಯೋಗಿಸಬೇಕು.
ನೋಡಿ, ಅಲ್ಲೆಲ್ಲ ಅನೌನ್ಸ್ಮೆಂಟ್ಗಳು ಕೂಡ ಆಗ್ತಾ ಇದ್ದಾವೆ. ಸ್ನೇಹಿತರೆ, ಇದಿಷ್ಟು ನೇತ್ರಾವತಿ ಘಾಟಿನ ಬಗ್ಗೆ ನಿಮಗೆ ಮಾಹಿತಿ. ಈ ಥರದೇ ಧರ್ಮಸ್ಥಳದ ಮಾಹಿತಿಯನ್ನು ನೀವು ತಿಳ್ಕೊಬೇಕಂದ್ರೆ ನಮ್ಮ ಚಾನಲನ್ನು ಫಾಲೋ ಮಾಡ್ತಾ ಇರಿ.
ಎಲ್ಲರೂ ಶೌಚಾಲಯವನ್ನು
ಇಲ್ಲಿಯೂ ಕೂಡ ನಿಮಗೆ ಹಲವಾರು ಡ್ರೆಸ್ ಚೇಂಜ್ ಮಾಡೋಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಎಲ್ಲರಿಗೂ ಮಹಿಳೆಯರಿಗೆ ಬಟ್ಟೆ ಬದಲಾಯಿಸಲು ಒಂದು ಕೊಠಡಿಗಳನ್ನು, ಚಿಕ್ಕ ಚಿಕ್ಕ ಕೊಠಡಿಗಳನ್ನು ಇಲ್ಲಿ ಮಾಡಿದ್ದಾರೆ. ಸೊ ಅಲ್ಲಿ ಮುಂದೆ ಹೋದರೆ ನಿಮಗೆ ಹಲವಾರು ಅಂಗಡಿಗಳು ಕೂಡ ಸಿಗುತ್ತವೆ. ಅಲ್ಲಿ ನಿಮಗೆ ತಿಂಡಿ ತಿನಿಸು ಬೇಕು ಅಂದರೆ ಅಥವಾ ಟಾವೆಲ್ಲು, ಪೇಸ್ಟು, ಶಾಂಪು, ಸೋಪು, ಪಂಚೆ ಈ ಥರ ಎಲ್ಲ ಸಾಮಾನುಗಳಲ್ಲಿ ನಿಮಗೆ ಸಿಗ್ತವೆ. ಬಟ್ ಅಂದರೆ ನಾನೇನು ಬೇಡ್ಕೊಳ್ಳೋದಪ್ಪ ಅಂದರೆ, ಇಲ್ಲಿ ಸಾಬೂನು ಮತ್ತು ಶಾಂಪೂನ ಮಾರಾಟ ಮಾಡಬಾರ್ದು. ಬಟ್ ಏನು ಮಾಡೋಕ್ಕಾಗತ್ತೆ, ಜನಗಳು ಎಷ್ಟೇ ಏನೇ ಹೇಳಿ ಅದೇನು ಅವರಿಗೆ ಬುದ್ಧಿ ಇರುತ್ತೋ ಗೊತ್ತಿಲ್ಲ. ಆ ದೇವರು ಮಂಜುನಾಥ ನಿಜಕ್ಕೂ ಅವ್ರಿಗೆ ಬುದ್ಧಿ ಕೊಡಬೇಕು. ಈ ಥರ ಎಲ್ಲ ಕಣ್ಣು ಕಂಡಲ್ಲೇ ಗಲೀಜು ಮಾಡ್ಕೊತ ಕೂತಲ್ಲಿ ಆಗೋದಿಲ್ಲ. ಏನು ಮಾಡೋಕ್ಕಾಗತ್ತೆ, ಎಷ್ಟೇ ಹೇಳಿ ಏನೇ ಮಾಡಿ ಕೇಳೋದಿಲ್ಲ. ಓದೋರಾಗಲಿ ಓದದೇ ಇರೋರಾಗಲಿ ತಮ್ಮ ಕೆಲಸ ತಾವು ಮಾಡೇ ಬಿಡ್ತಾರೆ, ಗಲೀಜಂತರೂ ಮಾಡೇ ಮಾಡ್ತಾರೆ. ದಯವಿಟ್ಟು ಅಟ್ಲೀಸ್ಟು ಇನ್ಮೇಲಾದರೂ ಇಂತಹ ಕೆಟ್ಟ ಕೆಲಸ ಮಾಡಬಾರ್ದು, ಗಲೀಜು ಮಾಡಬಾರ್ದು ಅನ್ನೋದೇ ನಮ್ಮ ಒಂದು ಕಳಕಳಿಯ ವಿನಂತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತು, ಧರ್ಮಸ್ಥಳದ ಮಾಹಿತಿ ನಿಮ್ಗೆ ಹೇಗೆ ಅನಿಸ್ತು, ದಯವಿಟ್ಟು ಕಮೆಂಟ್ ಮಾಡಿ. ಈಗ ನಾವು ಇಲ್ಲಿಂದ ಆಟೋ ಹತ್ಕೊಂಡು ಇಲ್ಲಿ ಶ್ರೀರಾಮ ಮಂದಿರ ಇದೆ, ಆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮುಂದೆ ಮಂಜೂಷ ವಸ್ತು ಸಂಗ್ರಹಾಲಯ ಇನ್ನು ಏನೇನಿದೆ ಅದು ನೋಡಿಬಿಟ್ಟು ವಾಪಸ್ಸು ಕುರುಂಗೆ ಹೋಗ್ಬೇಕು ಅಂತ ಒಂದು ವ್ಯವಸ್ಥೆ ಇದೆ, ನೋಡೋಣ.
ಸ್ನೇಹಿತರೆ, ಈಗ ನಾನು ಧರ್ಮಸ್ಥಳದಿಂದ ಒಂದು ಎರಡು ಎರಡೂವರೆ ಕಿಲೋಮೀಟರ್ ದೂರದಿಂದ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನಕ್ಕೆ ಬಂದಿದ್ದೀನಿ. ಈ ಕಡೆ ಹೋದರೆ ಇದು ಉಜಿರೆಗೆ ಹೋಗುತ್ತೆ ರೋಡು. ನಾವೀಗ ಬಂದಿರೋದು ಈ ಕಡೆಯಿಂದ ಧರ್ಮಸ್ಥಳ ಅಲ್ಲಿ ಬರೆದಿದ್ದಾರೆ. ಧರ್ಮಸ್ಥಳ ಎರಡು ಕಿಲೋಮೀಟರ್ ಅಂತ, ಸುಬ್ರಹ್ಮಣ್ಯ ಸುಮಾರು ಐವತ್ತೈದು ಕಿಲೋಮೀಟರ್ ಇದೆ. ಆಮೇಲೆ ಈ ಕಡೆಯಿಂದ ನಾವು ಬಂದರೆ ಈಗ ಇಲ್ಲಿ ನೋಡಿ, ಇಲ್ಲಿ ವೈಷ್ಣವಿ ಕಂಫರ್ಟ್ಸ್ ಅಂತೂ ಕೂಡ ಇದೆ. ಅಂದರೆ ಹೋಟೆಲ್ಗಳಂತೂ ತುಂಬಾ ಇದೆ. ಇಲ್ಲಿ ವಾಹನ ನಿಲ್ಗಡೆ ಮಾಡೋಕ್ಕೂ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇದೆ ನೋಡಿ ನಿಮಗೆ ಅದ್ಭುತವಾದಂತಹ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನ. ಈ ದೇವಸ್ಥಾನದ ಬಗ್ಗೆ ನಾನು ತುಂಬ ಅಂದರೆ ತುಂಬ ಕೇಳ್ಪಟ್ಟಿದ್ದೀನಿ. ನೋಡೋಣ ಈ ದೇವಸ್ಥಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಅಲ್ಲಿ ಯಾರಾದರೂ ಇದ್ದರೆ ಅವ್ರ ಹತ್ರ ಮಾತಾಡುವಂಥ ಒಂದು ಪ್ರಯತ್ನ ಮಾಡೋಣ. ಇಲ್ಲಿ ಅಕ್ಕಪಕ್ಕ ಅಂತೂ ತುಂಬ ನಿಮಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಲಾಡ್ಜ್ಗಳಿದ್ದಾವೆ. ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕಾರ್ ಪಾರ್ಕಿಂಗ್ ಇದೆ. ಅಲ್ಲಿ ನಾನು ಇವತ್ತು ತುಂಬ ವಿಶೇಷ ಅಂದರೆ ಎಲ್ಲ ಕಡೆ ನೋಡಿದ್ದಂದರೆ ಅಲ್ಲಲ್ಲಿ ನಾನು ಈ ಕೊಬ್ಬರಿ ಎಣ್ಣೆ ಮಾರೋದನ್ನು ನೋಡಿದೆ. ಸಿಕ್ಕಾಪಟ್ಟೆ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅಂತ ಎಲ್ಲ ಕಡೆ ಬರೆದಿದ್ದಾರೆ. ಇದು ಇತ್ತೀಚೆಗೆ ಕಟ್ಟಿದಂಥ ದೇವಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಎಂಟ್ರೆನ್ಸ್. ಇಲ್ಲಿ ಈ ಎಂಟ್ರೆನ್ಸ್ ಇಲ್ಲಿಂದ ಹತ್ತು ಹೋದರೆ ಮುಂದೆ ದೇವಸ್ಥಾನ ಒಳಗಡೆ ಹೋಗ್ಬೋದು. ಬನ್ನಿ, ಇಲ್ಲಿ ಬಂದ ತಕ್ಷಣ ನಿಮಗೆ ಒಂದು ಚಿಕ್ಕದಂಥ ಒಂದು ಸರೋವರ, ಪಾಂಡ್ ಅಂತಲೇ ಹೇಳ್ತೀವಿ, ಮಾಡಿದ್ದಾರೆ. ಇದು ಆರ್ಟಿಫಿಷಿಯಲ್ಲು. ಅಲ್ಲಿ ತುಂಬ ಜನ ಇಲ್ಲಿ ನೋಡಿ, ಇಲ್ಲಿ ನೀವು ಏನಾದರೂ ಹೊಲಸು ಇದ್ದರೆ, ನಿಮಗೆ ಗಲೀಜಾಗಿದ್ದರೆ ನಿಮ್ಮ ಕಾಲುಗಳು ಇಲ್ಲಿ ತೊಳೆದುಕೊಳ್ಳಲು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿಂದ ನೀವು ತೊಳೆದುಕೊಂಡ್ಬಿಟ್ಟೆ ಮುಂದೆ ಹೋಗ್ಬೋದು. ನಿಮ್ಗೆ ತೋರಿಸ್ತಾ ಇದೆ ಆವಾಗಲೇ. ಇದನ್ನು ನೋಡಿ, ಎಷ್ಟು ಥರದ ಮೀನಿದೆ, ಆಮೆಗಳು ಕೂಡ ಇದೆ ಇಲ್ಲಿ. ನಿಮ್ಗೆ ತೋರಿಸ್ತೀನಿ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಅಲ್ಲಿ ಆಮೆ ಇದೆ ನೋಡಿ, ಎಷ್ಟು ಮೀನುಗಳಿದೆ ಇಲ್ಲ ಇಲ್ಲಿ. ಜನರು ಅಲ್ಲಿ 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 ನಿಮಗೆ ಕಾಯಿನ್ಸ್ಗಳನ್ನ ಹಾಕಿದ್ದಾರೆ, ಚಿಲ್ಲರೆ ನಾಣ್ಯಗಳನ್ನು ಹಾಕಿದ್ದಾರೆ ಇಲ್ಲಿ. ತುಂಬ ಸುಂದರವಾಗಿದೆ, ತುಂಬ ಸುಂದರವಾಗಿದೆ. ಇಲ್ಲಿಂದ ನೋಡಿ, ಇಲ್ಲಿ ನೋಟ ನೋಡಿ ತೋರಿಸ್ತೀನಿ ನಿಮಗೆ. ವಾವ್. ಸರಿ, ದೇವಸ್ಥಾನ ಕಟ್ಟಿ ಎಷ್ಟು ವರ್ಷ ಆಗಿದೆ?
ಮೂವತ್ತು ಮೂವತ್ತೆರಡು ಮೂವತ್ತ್ಮೂರು ವರ್ಷ ಆಗಿದೆ.
ಮೂವತ್ತ್ಮೂರು ವರ್ಷ ಆಯ್ತಾ? ಹಾಂ ಹಾಂ. ಏನೇನಿದೆ ಸರ್ ಒಳಗಡೆ? ಶ್ರೀರಾಮಂದು
ಶ್ರೀರಾಮದಿದೆ, ಸಾಯಿಬಾಬಾದಿದೆ, ದೇವಿದೆಲ್ಲ ಸುಮಾರಿದೆ.
ಹಾಂ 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 ಅಂದರೆ ಇದು ಧರ್ಮಸ್ಥಳ ಮಂಜುನಾಥ ಅಂದ್ರೆ ಅವರ ಟ್ರಸ್ಟಿಂದಲೇ ಕಟ್ಟಿದ್ದ ಇದು?
ದೇವಿ ಅವತಾರದೆಲ್ಲ ಇದೆ. ಬೇರೆ.
ಇದು ಬೇರೆ.
ಸ್ವಾಮಿಯವರೇ ಕಟ್ಟಿಸಿದ್ದು, ನಿತ್ಯಾನಂದ ಸ್ವಾಮಿ.
ಹೌದಾ? ಓಕೆ. ಟೈಮಿಂಗ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್ ಇದು?
ಬೆಳಿಗ್ಗೆ ಎಂಟು, ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಅಂತಿದೆ.
ಹೌದಾ?
ಊಟ ಇದೆ, ಅನ್ನದಾನ ಇದೆ ಅಲ್ಲಿ.
ಮುಂದ್ಗಡೆ ಇದೆಯಾ ಅನ್ನದಾನ? ಛತ್ರ. ಓಕೆ. ಅದು ಎಷ್ಟು ಗಂಟೆಗೆ ಇರುತ್ತೆ ಸರ್?
ಹನ್ನೊಂದುವರೆಗೆ ಶುರು.
ಹನ್ನೊಂದು ಗಂಟೆ ಶುರು ಆಗುತ್ತಾ? ಓಕೆ. ಮತ್ತು ಸಾಯಂಕಾಲ ಇರುತ್ತೆ?
ಮಧ್ಯಾಹ್ನ ಮಾತ್ರ.
ಮಧ್ಯಾಹ್ನ ಮಾತ್ರ.
ರಾತ್ರಿ ಜನ ಬರಬೇಕು.
Okay okay. So ವೀಕ್ಷಕರೇ, ಇದು ಮಾಹಿತಿ ಕೇಳಿದ್ರಲ್ಲ, ಈ ದೇವಸ್ಥಾನ ಕಟ್ಟಿಬಿಟ್ಟು ಸರಿಸುಮಾರು ಮೂವತ್ತೆರಡು ವರ್ಷ ಆಗಿದೆ ಅಂತೆ. ನಾನು ಕೇಳ್ಪಟ್ಟೆ ಏನಂದರೆ, ಏನಾದರೂ ಈ ಧರ್ಮಸ್ಥಳ ಟ್ರಸ್ಟಿಗೂ ಮತ್ತು ಈ ಒಂದು ಏನು ಮಹಾಸಂಸ್ಥಾನ ಇದೆಯಲ್ಲ, ಆ ಟ್ರಸ್ಟ್ಗೂ ಏನಾದರೂ ಸಂಬಂಧ ಇದೆಯಾ ಅಂತ. ಅವ್ರು ಹೇಳಿದ ಪ್ರಕಾರ ಧರ್ಮಸ್ಥಳ ಟ್ರಸ್ಟ್ಗೂ ಮತ್ತು ಈ ಮಹಾಸಂಸ್ಥಾನಕ್ಕೂ ಯಾವುದೇ ಒಂದು ಸಂಬಂಧ ಇಲ್ಲ. ಇದು ಸ್ವತಂತ್ರವಾದಂತಹ ಸಂಸ್ಥಾನ. ಹೀಗಾಗಿ ಇಲ್ಲಿ ವ್ಯವಸ್ಥೆ ಏನಿದೆ ಅದು ಸಪ್ರೇಟ್ ಆಗಿದೆ. ಅದು ಆಮೇಲೆ ಧರ್ಮಸ್ಥಳ ಮಂಜುನಾಥ ಟ್ರಸ್ಟ್ ಏನಿದೆಯಲ್ಲ, ಏನು ವೀರೇಂದ್ರ ಹೆಗ್ಗಡೆ ಅವರು ನೋಡ್ಕೊತಾ ಇದ್ದಾರೆ, ಆ ಟ್ರಸ್ಟು ಸಪ್ರೇಟ್ ಆಗಿದೆ. ಸೊ ಇಲ್ಲಿಯೂ ಕೂಡ ನಿಮಗೆ ಅನ್ನದಾನ ಇದೆ. ಕೇಳಿದ್ರಲ್ಲ, ಪ್ರತಿದಿನ ಹನ್ನೊಂದುವರೆಯಿಂದ ಎರಡೂವರೆವರೆಗೂ ಅನ್ನದಾನ ಇರುತ್ತೆ. ಆಮೇಲೆ ಮಧ್ಯಾಹ್ನ ಮಾತ್ರ ಇರೋದು. ಇಲ್ಲಿ ಬರೆದಿದ್ದಾರೆ, ಕಡ್ಡಾಯವಾಗಿ ಮೊಬೈಲ್ ಹಾಗೂ ಕ್ಯಾಮ್ರಾ ಬಳಕೆಯನ್ನು ನಿಷೇಧ ಮಾಡಲಾಗಿದೆ ಅಂತ. ಸೊ ಮೋಸ್ಟ್ಲಿ ನಾನು ಇಲ್ಲಿಂದ ಒಳಗಡೆ ತೋರಿಸೋದು ಕಷ್ಟ ಅಂತೀನಿ. ಹೊರಗಡೆಯಿಂದ ನಿಮಗೆ ತೋರಿಸ್ಬಿಡ್ತೀನಿ ನೋಡಿ, ಎಷ್ಟು ಒಂದು ಕಲಾಕೃತಿ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ. ಹೊಸ ಆರ್ಕಿಟೆಕ್ಚರು, ಹೊಸ ದೇವಸ್ಥಾನ. ಸೊ ಶಿವನ ಒಂದು ಪ್ರತಿಮೆ ನಾನು ಇಲ್ಲಿ ನಿಮಗೆ ಝೂಮ್ ಮಾಡಿ ತೋರಿಸೋ ಪ್ರಯತ್ನ ಮಾಡ್ತೀನಿ, ನೋಡೋಣ. ಬಟ್ ಇಲ್ಲಿ ಕಡ್ಡಾಯವಾಗಿ ಬರೆದಿದ್ದಾರೆ, ಯಾವುದಕ್ಕೂ ಯಾಕೆ ತೋರಿಸೋದು ಅಂತ ನಾನು ಇಲ್ಲಿಂದ ತೋರಿಸ್ತಾ ಇಲ್ಲ ಸ್ನೇಹಿತರೆ. ಸಿಕ್ಕರೆ ಒಳಗಡೆ ಸಿಕ್ಕಂತಹ ಫೋಟೋಗಳನ್ನು ನಿಮ್ಮ ಮುಂದೆ ಶೇರ್ ಮಾಡಲು ಪ್ರಯತ್ನ ಮಾಡ್ತೀನಿ. ಒಳಗೆ ಹೋಗಿ ದರ್ಶನ ಪಡ್ಕೊಂಡು ಬಂದಮೇಲೆ ಹೆಚ್ಚಿನ ಮಾಹಿತಿನ ನಿಮಗೆ ಕೊಡ್ತೀನಿ.